ಮಸ್ತ್ ವರ್ಷ ಯಾರು ಕಟ್ಟನ ಉಲ್ಲೇರ್ ಸರ್.
ಒಂದು.
ಒಂಜಿ ಮೆಡಲ್ ಎಲ್ಲ ಪತ್ತಿಜೀರ್.
ಒಂದು.
ಅಂಡ ಈ ಒಂಜಿ ಕಡಿಮೆ ಟೈಮ್ ಉಡೆ ಒಂಜಿ 2 ವರ್ಷ ನಾವೆರ್ದ ಎಲ್ಲ ವಿಭಾಗದ ಚಾಂಪಿಯನ್ ಪಂಡ ಸುಲಭ ಸರ್. ನಾವೆರ್ದ ಎಲ್ಲ ವಿಭಾಗ ಪಂಡ ಪ್ರತಿ ಕಂಬಳ ಇರೋ ಗೊತ್ತಿಪ್ಪು, ಪ್ರತಿ ಕಂಬಳ ಏರ್ ಮೆಡಲ್ ಪತ್ರ ಪಂಡ್ರ ಅಪ್ಪುಜಿ. ಆಯ್ತು ಒಂಜಿ ಫೀಲಿಂಗ್ ಸರ್. ಇದು ರಾಜಕಾರಣ ಅದು ಇರೋ ಒಂಜಿ ಬೇತನೆ ಉಳ್ಳಾರ್ ಸರ್. ಈ ಒಂಜಿ ಕಂಬಳದಂಚಿನ ಸ್ಪೋರ್ಟ್ಸ್ ಅಟ್ಲ ಈರ್ನ ಪುದಾರ್ಡ್ ಚಾಂಪಿಯನ್ ಆವೊಂದುಂಡು, ಐತ ಬಗ್ಗೆ ರಡ್ಡ್.
ಬಾರಿ ಧನ್ಯತೆ ಉಂಟು, ಬಾರಿ ಸಂತೋಷ ಉಂಟು. ಕಠಿಣ ವರ್ಷನೇ ಚಾಂಪಿಯನ್ ಆಗ್ತದೆ, ನೆಕ್ಸ್ಟ್ ಇಯರ್ಲ ಚಾಂಪಿಯನ್ ಆಗ್ತದೆ. ಈ ಸರ್ಲ ರಡ್ಡು ಕಂಪ್ಲೀಟ್ ಫಸ್ಟ್ ಬೈದುಂಡು. ಸೊ ಐತ ಬಗ್ಗೆ ಮಸ್ತ್ ಸಂತೋಷ ಉಂಟು. ದೇವರ ಅನುಗ್ರಹ ಅಂತ ಬ್ಯಾತಿ ಬಕದಾಲ.
ಆತ್ಮೀಯ ವೀಕ್ಷಕರೇ, ನಿಖಲ್ನ ಸಪೋರ್ಟ್ಗೂ ಉಡಲ್ದಿಂದಿನ ಸೊಲ್ಮೇಲು. ಎಂಗ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಲ್ಪ್ಲೆ. ನಿಗ್ಲ ಸಬ್ಸ್ಕ್ರೈಬ್ ಮಲ್ತನ ನನಾತ ವಿಡಿಯೋ ಮಲ್ಪರೆ ಎಂಗ್ಲ ಉಮೇದ್ ಬರ್ಪುಂಡು. ವಾಯ್ಸ್ ಆಫ್ ಪುತ್ತೂರುದ ಮಾತಾ ವೀಕ್ಷಕರೆಲ್ಲ ನಮಸ್ಕಾರ. ನಮೈನಿ ಮಿಯಾರ್ದ ಲವಕುಶ ಜೋಡ್ಕರೆ ಕಂಬಳಕೂಟುಡಲ್ಲ ನಮಟ್ಟುಗುಳ್ಳೆರು ಈ ಬಾಗಡು ರಾಜಕಾರಣಿಯಾದ ಚಿರಪರಿಚಿತರು ಬೊಕ ಎರ್ಲ ಯಜಮಾನರದಲ್ಲ. 2 ವರ್ಷ ನಾರದೆಲ್ಲ ವಿಭಾಗಡ್ ಸತತ ಒಂದು ಚಾಂಪಿಯನ್ ಆಯ್ನಾರು. ಅವತ್ತಂದು ಈ ವರ್ಷ ಎಲ್ಲ ನಾವೆರ್ದೆಲ್ಲ ವಿಭಾಗಡ್ ಆರ್ನ ಇರ್ಲು ಬಾರಿ ಅದು ಮೆಡ್ಲಲ್ಲು ಮಲ್ತೊಂದುಂಡು. ಮುನಿಯಾಲ್ ಉದಯ್ ಕುಮಾರ್ ಶೆಟ್ರುಲ್ಲೇರು. ಸರ್, ನಮಸ್ಕಾರ.
ನಮಸ್ಕಾರ.
ಎಂಚುಳ್ಳಾರ್ ಸರ್?
ಗುಡ್, ಎಡ್ಡೆ ಎಡ್ಡೆ, ಸೌಖ್ಯ ಸೌಖ್ಯ.
ಸರ್, ಈರ್ನ ರಾಜಕಾರಣ ಒಂಜಿ ಆಯಾಮ ಬೇತೆ, ಒಂಜಿ ಕಂಬಳದ ಆಸಕ್ತಿ ಬರದಾದ ಕಾರಣ ಸರ್, ಎರು ಕಟ್ಟಿರೋದಾದ ಕಾರಣ?
ಒಂದು ನಮ್ಮನ ಬದುಕಡಿಪ್ಪುನ ಈ ತುಳುನಾಡದ ಎರ್ಲು ಒಂದು ಪಂಡ ಜಾನುವಾರು ಪಂಡ ನಮ್ಮನ ಬದುಕದ ಒಟ್ಟು ಒಟ್ಟು ಇಪ್ಪುನ ಒಂಜಿ ಭಾಗ. ಅಂಚ ಎಂಕುಲು ಕಿನ್ನಿಡಿಪ್ಪುನಾಗಲ್ಲ ಎಂಕಲ್ಲ ಕೂಡು ಕೂಡು ಮಾಡಿತ್ತನು. ಅದಾಗಲ್ಲ ಇಲ್ಲಡ ಮೂಜಿ ಜೊತೆ ಏರ್ಲು ದಪ್ಪುನ ಇತ್ತ, ಮೂಜಿ ಜೊತೆ ಬೋರ್ಲಿತ್ತ, ಮಲ್ಲ ಭೂಮಿ ಇತ್ತನು. ಅಂಚ ಅದಾಗಲ್ಲ ತೂವೊಂದು ಬತ್ತಿತ್ತ. ಅಂಚ ಇತ್ತೆ ನಮಕ್ಲ ದೇವರ ಅವಕಾಶ ಕೊರ್ನಾಗ ಈ ಕಂಬಳ ಬಣ್ಣ ಜಾನಪದ ಕ್ರೀಡೆ ಅದು ಬಾರಿ ನಮ್ಮನ ಇಡೀ ದಕ್ಷಿಣ ಕನ್ನಡ ಉಡುಪಿ ಒಂಜಿ ಎಡ್ಡೆ ಒಂಜಿ ಕಾರ್ಯಕ್ರಮ. ದೇಪಂಡ ಈ ಸೀಸನ್ ಇತ್ತೆ ಪ್ರತಿ ಶನಿವಾರ ಐತಾರ ಕಾರ್ಯಕ್ರಮ ಉಂಡು. ಐಕೆ ಏರ್ನಲ್ಲ ಹೇಳಿಕೆ ದಾಂತೆ ಒಂಜಿ 10-25 ಸಾವಿರ ಜನ ಸೇರ್ನ ಕಾರ್ಯಕ್ರಮ ಇತ್ತು ನಾವು ಕಂಬಳ ಕ್ರೀಡೆ. ಅಪ್ಪಣ ಐತ ಬಗ್ಗೆ ಜನಕ್ಕೆ ಏತ್ ಆಸಕ್ತಿ ಉಂಡು ತೂವೊಡು. ಆ ನಿಟ್ಟಿಡು ನಮಕ್ಲ ದೇವರ ಒಂಜಿ ಏರು ಒಂಜಿ ಗಿತ್ತೊಂದು ಅವೆನ್ ಮಲ್ಪುನಂಚಿನ ಅವಕಾಶ ಕೊರಿಯೆರ್. ಅವೆನ್ ಪೊರ್ಲುಡು ಶ್ರದ್ಧೆ ಇಡ್ಲ ಭಕ್ತಿ ಇಡ್ಲ ಎನ್ನ ಆತ್ಮೀಯನ ಸಂದೇಶ್ ಶೆಟ್ಟಿ ಆರ್ನ ಬೊಕ ಆರ್ನ ಪೂರ ನಮ್ಮನ ಟೀಮ್ದ ಜೋಕುಲ್ಲೆರ್. ಅಗಲೆ ಎಡ್ಡೆ ರೀತಿಡ್ ಎಂಕಲ್ನ ಹಳ್ಳಿದ ಭಾಷೆ ತಾಂಕೊಂದುಲ್ಲೆರ್. ಅವೆನ್ ದಿನ ಅವೆನ್ ದಪ್ಪುನು, ಐಕ್ ಎಡ್ಡೆ ನೀರು ಸ್ವಿಮ್ಮಿಂಗ್ ಮಲ್ಪವನು, ಅವಲೆ ತೋಡುಡು. ಅಂಚ ಆಲ್ ನ್ಯಾಚುರಲ್, ನೋ ಆರ್ಟಿಫಿಷಿಯಲ್, ಪೂರ ನೇಚರ್ ಎಂಚ ಬದುಕೋಡು ಅಂಚ ಅವೇನು ಪೊರ್ಲು ಮಲ್ತ ಆರ್ನ ಇಲ್ಲ. ಆರ್ನ ಅಮ್ಮ ಅಂತ ಅವೇನು ಮಸ್ತ್ ಮೋಕೆ ತೂವೊಂದುಲ್ಲೆರ್. ಆರ್ನ ಬಾರಿ ಒಂಜಿ ಅವೇನು ಶ್ರದ್ಧೆ ತೂವೊಂದುಲ್ಲೆರ್. ಇಂಚ ದೇವರ ಎಡ್ಡೆ ಎಡ್ಡೆ ಜಿಂಕೆ ಬೊಕ ಕೂಡ ಒಂಜಿ ರಡ್ಡ್ ಇರ್ಲ ಒಟ್ಟಾದ್ ಪೊರ್ಲುಡು ಮೆಡ್ಲು ಪೂರ ಮಲ್ತೊಂದುಲ್ಲ. ಇಂಚ ಅಂದ್ ಇಂಚ ಎನಿವೆ ಎಡ್ಡೆಡ್ ಆವೊಂದುಂಡು. ನನಾತ್ ನೆಟ್ ಕಂಬಳ ಆಸಕ್ತಿ ಬರೊಡು. ದೇಪಂಡ ಇತ್ತೆದ ಯುವ ಜನಾಂಗ ಒವ್ವ ದಿಕ್ಕು ತತ್ತುದು ಪೋನಾಗ ಈ ಕಂಬಳದ ಮೂಲಕ ಆಂಡಲ ಒಂಜಿ ವಾರ ಆಗಲ ಮನಸ್ಸು ಪೂರ ಕೇಂದ್ರೀಕೃತವಾದ ಬೊಕ ಅಗಲ್ ನೋಟು ಇತ್ತಂಡ ಅಗಲ್ ಕೊರ್ಪುನ ಪ್ರೀತಿಗೆ ಇಲ್ಲ ಆನ್ಸರ್ ಇಜ್ಜಿ. ದೇಪಂಡ ಅಗಲ್ ದಾಲ ಪಾತೆರ ಬರ್ಪುಜಿ. ಅವು ಆ ಒಂಜಿ ಸೈಲೆಂಟ್ ಆಯಿನ ಆತ ಪ್ರೀತಿ ಉಂಡಾಯ್ತು, ಆತ ಒಂಜಿ ವಿಶ್ವಾಸ ಉಂಡು. ಆ ಎರ್ಲೆಡೆಪ್ಪು ಇನ್ನು ಬೇತೆ ಬೇತೆ ಜಾನುವಾರು ಡೆಪ್ಪು, ಪ್ರಾಣಿ ಡೆಪ್ಪು. ಅಂಚ ನಮ್ಮ ಪ್ರಾಣಿದ ಒಂಜಿ ಪ್ರೀತಿ ಅವೆನ್ ತಾಂಕೊಂದುಲ್ಲ. ಅವೇನೇನು ಕ್ರೀಡೆ ಅದು ಈ ಎನ್ನಿಲೆ 100 ಮೀಟರ್ 10 ಸೆಕೆಂಡ್ ಬಲ್ಪೇರು. ಒಂದು ಉಸೇನ್ ಬೋಲ್ಟ್ ನಾಯ್ಕ್ ಮಲ್ಪಂಚಿನ ಮೊನ್ನೆ ಸ್ವರೂಪ ಅನ್ನೋ ಹುಡುಗಿ ನಮ್ಮನ ಇರ್ಲ ಗಿಡ್ತೋ ಇದ್ದ ಹುಡುಗಿ ಎಲ್ಲ ಮೊರನೆ ಕುಡ್ಲದ ಚೌಟೇರ್ನ ಕಂಬಳಡ್ ದಾಖಲೆ ಮಲ್ದೆ. ಅಂಚ ಒಂದು ಮಾತ ಈ ಪರಿಸರ ಇರ್ತಲ್ಲ. ಇನಿ ಕಂಬಳನಾಗ ಒಂಜಿ 25-30 ಸಾವಿರ ಜನ ಬರ್ಪೇರು. ಈತ ಮಾತ ಒಂಜಿ ವಹಿವಾಟು ಲಾಪ. ಅಂಚ ಟೋಟಲಿ ಒಂದು ಎಡ್ಡೆ ರೀತಿ ನಡ್ತೊಂದುಂಡು. ನಾನು ಒಂದು ನಡೆದಲ್ಲ ಎಡ್ಡೆ ರೀತಿ ನಡಪ್ಲಕ ದೇವೆರ್ ಮಾತೆರ್ ಅನುಗ್ರಹ ಕೊರಡು. ಮಾತೆರ್ ಎಡ್ಡೆ ಮನಸ್ಸು, ದಾಲ ಒಂಜಿ ಈಗೋ ಪ್ರಾಬ್ಲಮ್ ದಾಂತೆ ಏರ್ಲ ಇವ್ರು ವೈಯಕ್ತಿಕ ಗೆತೊಂಡ್ರ ಬಲ್ಲಿ. ಗೆಂದುಂಡ ಗೆಂದುಂಡು, ಸೋತುಂಡ ಕೂಡ ಎಂಗಲ್ ಮೆಗ್ಗೆ ಬಲ ಗೆಂದಿ. ಆ ಒಂಜಿ ಸ್ಪೋರ್ಟಿ ಆದ್ ಗೆತೊನೊಡು, ಅದ ಮಾತ್ರ ಐಟ್ ಪೊರ್ಲಿಪ್ಪುನು. ಆ ರೀತಿ ಪೋಂಡು ಒಂದು ಬಾರಿ ಸಂತೋಷ ಪೋಪುಂಡು. ಒಂದು ಪನೊಂದು ಈ ಕಂಬಳನ ಆಯುಷ್ ಸರ್ನೆ ಪಿರೋಡು ಮಸ್ತ್ ಗೊತ್ತನ್ನ ಕೈ ಇಕ್ಕುಲು ದೇಪಂಡ ಅಗಲು ಓಲ್ಲ ಎದುರುಡು ತೋಜ್ಜೆರ್. ಬಿಹೈಂಡ್ the screen ಮಸ್ತ್ ಜನ ಮಸ್ತ್ ಬೇಲೆ ಮಲ್ತೊಂದುಲ್ಲೆರ್. ಅಗಲ ಬೇಲೆ ದೋಸ್ತರ ಒಂದು ಈ ರೀತಿ ಎಡ್ಡೆ ರೀತಿಯಲ್ಲಿ ಸುಮಾರು 24 27 ಕಂಬಳ ನಡಪುಂಡು ಒಂಜಿ ವರ್ಷಡ್. ಪೋಯಿಸ ನಮ್ಮನ ಬೆಂಗಳೂರ್ಲ ಒಂಜಿ ದಾಖಲೆ ಅರಮನೆ ಮೈದಾನ ಬೆಂಗಳೂರ್ಲ ಪೋದು ಒಂಜಿ ಚಾರಿತ್ರಿಕವಾಯಿನ ಕಂಬಳನ್ ಮಲ್ಪಾದ್ ತೋಜಾದ್ನ ಒಂಜಿ ಕೀರ್ತಿತ್ತು ನಮ್ಮನ ತುಳುನಾಡ್ದಾಗಲೇ ಸೇರುಂಡು. ಅಂಚ ನನಾತ್ ಒಂದು ಬೆಳಗಾಡು ಎಡ್ಡೆ ಅವಾರ್ಡ್ ಏರು ತಾಂಕಿನಾಗಲಿ ಐತೆ ಪಿರೋಡು ಮಸ್ತ್ ಕಷ್ಟ ಅಲ್ಲ, ಸುಲಭ ಇಜ್ಜಿ. ಬಟ್ ಅಗಲೆಲ್ಲ ನನ್ನಾತ್ ಮಲ್ಪಾಚಿನ ಶಕ್ತಿ ದೇವೇರ್ ಕೊರಡು ಎನ್ನಟು.
ಅಂತ ಸರ್, ಇತ್ತೆ ಕಡೆದದು ಇತ್ತೆ ಮಸ್ತ್ ವರ್ಷ ಯಾರು ಕಟ್ಟನ ಉಲ್ಲೇರ್ ಸರ್.
ಒಂದು.
ಒಂಜಿ ಮೆಡಲ್ ಎಲ್ಲ ಪತ್ತಿಜೀರ್.
ಒಂದು.
ಅಂಡ ಈ ಒಂಜಿ ಕಡಿಮೆ ಟೈಮ್ ಉಡೆ ಒಂಜಿ 2 ವರ್ಷ ನಾವೆರ್ದ ಎಲ್ಲ ವಿಭಾಗದ ಚಾಂಪಿಯನ್ ಸುಲಭ ಸರ್. ನಾವೆರ್ದ ಎಲ್ಲ ವಿಭಾಗ ಪಂಡ ಪ್ರತಿ ಕಂಬಳ ಇರೋ ಗೊತ್ತಿಪ್ಪು, ಪ್ರತಿ ಕಂಬಳ ಏರ್ ಮೆಡಲ್ ಪತ್ರ ಪಂಡ್ರ ಅಪ್ಪುಜಿ. ಆಯ್ತು ಒಂಜಿ ಫೀಲಿಂಗ್ ಸರ್. ಇದು ರಾಜಕಾರಣ ಅದು ಇರೋ ಒಂಜಿ ಬೇತನೆ ಉಳ್ಳಾರ್ ಸರ್. ಈ ಒಂಜಿ ಕಂಬಳದಂಚಿನ ಸ್ಪೋರ್ಟ್ಸ್ ಅಟ್ಲ ಈರ್ನ ಪುದಾರ್ಡ್ ಚಾಂಪಿಯನ್ ಒಂದು ಐತ ಬಗ್ಗೆ ರಡ್ಡ್.
ಬಾರಿ ಧನ್ಯತೆ ಉಂಟು, ಬಾರಿ ಸಂತೋಷ ಉಂಟು. ಕಠಿಣ ವರ್ಷನೇ ಚಾಂಪಿಯನ್ ಆತದ, ನೆಕ್ಸ್ಟ್ ಇಯರ್ಲ ಚಾಂಪಿಯನ್ ಆತದ. ಈ ಸರ್ಲ ರಡ್ಡ್ ಕಂಬಳ ಫಸ್ಟ್ ಬೈದುಂಡು. ಸೊ ಐತ ಬಗ್ಗೆ ಮಸ್ತ್ ಸಂತೋಷ ಉಂಟು. ದೇವರ ಅನುಗ್ರಹ ಅಂದೇನು ಬ್ಯಾತಿ ಬಕದಾಲ ಬಹಳ ನಿಷ್ಠೆ ಎಡ್ಡೆ ರೀತಿ ದಾಲ ಒಂಜಿ ಎಕ್ಸ್ಪೆಕ್ಟೇಷನ್ ದಾಂತೆ ಪೊರ್ಲುಡು ಅಗುಲು ಮಲ್ತೊಂದುಲ್ಲೆರ್. ಆಗಲೇ ಸ್ಪೆಷಲಿ ಸಂದೇಶ್, ಆಯನ ಮೆಗ್ಗೆ ಶರತ್, ಆಯನ ಅಮ್ಮ, ಆಯನ ಮೆಗ್ದಿ ಬೊಕ ಆಯನ ಈತ್ ಟೀಮ್ ಪೂರ ಎಂಗಲ್ ನೆಟ್ಟದಾಗುಲು ಬೇತೆ ಬೇತೆ ಊರ್ದಾಗುಲು, ಎಂಗಲ ಮುಲ್ಪ ನಕ್ರದಾಗುಲ್ಲೆರ್, ಬೇತೆ ಬೇತೆ ಟೀಮ್ ಉಲ್ಲೆರ್. ಮಾತ ಒಂಜಿ ಟೀಮ್ ಉಲ್ಲೆರ್, ಎಡ್ಡೆ ರೀತಿ ಮಲ್ತೊಂದುಲ್ಲೆರ್. ಚಿತ್ರಾಪುರದಾಗುಲ ಎಂಕಲ್ನೊಟ್ಟು ಕೈ ಜೋಡಿಸಾದ್ ನಮ್ಮ ಒಟ್ಟುಡು ಮಲ್ತೊಂದುಲ್ಲ. ಮಾತೆರ್ಲ ಒಟ್ಟು ಟೋಟಲ್ ಯಾನೆ ಒಂದು ಸ್ಪೋರ್ಟಿ ಅದಿಗೆ ನೋಡು, ಒಂದು ಜಾನಪದ ಕ್ರೀಡೆ ಒಂದು ಎದುರು ಪೋಡು ನೆಟ್ ಏರ್ಲ ಆಗಲ್ನ ಇಗೋ ದಿವನ್ರ ಬಲ್ಲಿ ಅವನ್ ಮಾತ ಬಿಡ್ದು ಎಡ್ಡೆ ರೀತಿ ಮಲ್ಪೋಡು ನನ್ನ ಆಸೆ ಆಯ್ತು.
ಓಕೆ ಸರ್, ಮಸ್ತ್ ಸೊಲ್ಮೆಲು. ಕಂಬಳದಂಚೆನೆ ರಾಜಕೀಯ ಕ್ಷೇತ್ರದಲ್ಲಿ ಇರಗೆ ಯಶಸ್ವಿ ಕಡೆ ಬಂದ ಎಂಕಲ ಆಸೆ. Thank you so much.
Yes, thank you, thank you sir.
Okay sir, thank you.